ತುಂಬಿ ಐದು ಹೊತ್ತು ನಮಾಜ್ ನನ್ನ ಭೂಮಿ ತಾಯಿ ತನ್ನ ಹಣಿ ಓದ ಬಾಗಿಸಿ ಇಟ್ಟಾಗನ ನಮಾಜ್ ಮಾಡ್ಲಾಕ ಬರ್ತೈತಿ ಭೂಮಿ ಮ್ಯಾಗ ಕೂತು ನಮಾಜ್ ಮಾಡ್ಬೇಕು ಭೂಮಿ ಬಿಟ್ಟ ಕಡ್ಯಾಕ್ ಮಾಡ್ತೇನ ಕುರಾನ್ ಒಳಗೆ ಏನ್ ಅದಕ್ಕೆ ಕುರಾನ್ ಒಳಗೊಂದು ಮಾತು ಹೇಳಿ ಏನತ್ತ ಮಾಕಿ ಜನ್ನತೆ ನೀಚಂದ್ರ

డబ్ తి వంద అంద కివీ బన్ బడ్డీ సమేత ముట్సూ హేడా ఇది తొగద కాయి బంకి బీ ఇవన్న బ్యాంకి ఇవన్ బ్యాంకి బెక్ ಬೆಂಕಿ ಅಂದ್ರೆ ಗಂಡೈತಿ ನಾನು ಬೆಂಕಿಗೆ ಮಸೀಬ್ ವಿದ್ಯಾನ ತೊಗ್ಲಿಕ್ಕೆ ಆಯ್ತೈತಿ ಅಂತ ಹೇಳ್ಯಾನ ನಾನು ಬೆಂಕಿ ಭಾಳ ದೊಡ್ಡದತ್ತಿ ಒಂದು ಬೆಂಕಿ ಭಾಳ ದೊಡ್ಡದ ಒಪ್ಕೊಣು ಹಾಂ ಬೆಂಕಿ ದೊಡ್ದಿತ್ತಂದ್ರೆ ನಮ್ಮ ನೀರಿಗೆ ಅನ್ಸ್ಬಾರ್ದು ಅದು ಈಗ ಬೆಂಕಿ ಹಚ್ಚರಿಲ್ರಿ ಅಲ್ಲಿ ಒಂದು ಕೊಡ ನೀರು ಸುರು ಇರು ನೀವು ಜಾಗದ ಮ್ಯಾಲೆ ತಂಡ ಹೊಡಿತೈತಿ ಇದು ಬೆಂಕಿ ಇದು ನೀರಂದ್ರೆ ಹೆಣ್ಣ ಹೆಣ್ಣ ಬೆಂಕಿ ಅಂದ್ರೆ ಗಂಡ ಗಂಡ ನಮ್ಮ ನೀರಿಗೆ ನೀರು ಥಂಡಗೆ ಹೊಡಿತೀ ಅಂದ್ರೆ ನೀ ದೊಡ್ಡ ಮಾಲ ನಾವು ದೊಡ್ಡವ್ರು ನೀ ದೊಡ್ಡ ನೀರು ಹೊರದನ ಮ ನೀರು ಅಂದ್ರೆ ಹೆಣ್ಣು ಐತಿಲ್ಲ ಮಾಯಿ ಏನುಂದ್ರಿ ಮತ್ತೆ ಇನ್ನು ಅಗ್ನಿ ದೇವ ಬಹಳ ದೊಡ್ಡವ ಹೌದು ಅಗ್ನಿ ದೇವ ದೊಡ್ಡವ ಅಂತ ಹೇಳ್ತಿ ಅಂದ್ರೆ ಹಹ ಜರ ವಿಷಯ ನಡೆದ್ರು ಯಾಮ್ಯಾ ಅದಕ್ಕ ಹೆಂಗಕತ್ತ್ರೋ ಅಗ್ನಿ ದೇವ ದೊಡ್ಡವ ಅಂತ ಹೇಳ್ತಿ ಹಹ ಇನ್ನು ಮನಿ ಶಾಂತಿ ಮಾಡ್ಲಿ ಮನಿ ಶಾಂತಿ ಮಾಡ್ಲಿ ಯಜ್ಞ ಯಾಗಾದಿಗಳ ಹುಡಿಲಿ ಅಗ್ನಿ ಹುಡಿಪ್ಪ ಅಂದ್ರೆ ಅಗ್ನಿ ಬಳಗ ಒಂದ दगದ ಮಾಡ್ತಾರಿ ಏನತ್ತ ಅಗ್ನಿ ಬಳಗ ಬರೇ ಒಂದು ಮಂತ್ರ ನುಡಿದು ತುಪ್ಪ ಸುರಿಬೇಕಾದ್ರೆ ಹ ಓಂ ಅಗ್ನಿ ಸ್ವಾಹ ಓಂ ಅಗ್ನಿ ಸ್ವಾಹ ಏನು ತರವ ಹಾ ಓಂ ಅಗ್ನಿ ಸ್ವಾಹ ಅಗ್ನಿ ಅಟ್ಟ ಅಂದ ಬಿಡಂಗಿಲ್ಲ ಮ್ಯಾಲೆ ಸ್ವಾಹ ತರ ಅವ್ರ ಸ್ವಾಹ ಅಂದ್ರೆ ಅಗ್ನಿ ದೇವನ ಹೆಣ್ ತೇಕಿ ಸ್ವಾಹಾ ದೇವಿ ಹತ್ತ ನಾ ಮ್ಯಾಲೆ ಬೇಕು ನನ್ನ ಆಶೀರ್ವಾದ ನಿನ್ನ ತಲಿ ಮ್ಯಾಗ ಇರ್ಬೇಕು ಹೌದು ಅಂದ್ರೆ ನೀವು ಉದ್ದಾರ ಹಾಂ ನಾವೇ ದುಡಿಯೋದು ನಾವೇ ಊಟ ಮಾಡು ಸುಖ ದುಃಖ ನಾವೇ ನೋಡತೀವ ಹೆಮ್ಮ ದೇವರದಿ ಅಲ್ಲಿ ಎಷ್ಟು ಮೋತಿಯ ಹಣದ ಕೋತಿಯಾಗಿ ಯಗಿಯ ನಮ್ಮ ಸುಖ ದುಃಖ ನಾವೇ ನೋಡತೀವ ಹೆಮ್ಮ ದೇವರದಿ ಅಲ್ಲಿ ಅಷ್ಟು ಮೋತಿ ಕೂತ ಕೇಳು ಕೋತಿಯಾಗಿ ಅಗಿಯ ದೇವಾ కిండా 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 కిండి ಹ ಅಲ್ಲ ಹೊಕ್ಕ ಬರುತ್ತ ತಾರತ್ರಿ ಜಗತ್ತಿನೆ ಅಮ್ಮ ಹೊಕ್ಕ ಬರುತ್ತ ಯಾರನಂಗಿಲತ್ತು ಹೌದು ಅಲ್ಲ ನಿನ್ನ ಹೊಕ್ಕ ಬರ ಏನು ಹೇಳ್ತಾನು ಹಾಲೋ ಹ ಜಗತ್ತಿನೊಳಗೆ 5 10 ನಮಾಸ್ ಮಾಡ್ತಾರತ್ರಿ ಹಾ ಅಲ್ಲ ಹೋಕ್ ಬರ ತರ ಅಮ್ಮ ಹೊಕ್ಕ ಬರುತ್ತ ಯಾರಾ ಕಸಾಪುಡೋ ಅಮ್ಮ ಹೋಕ್ ಬರ ನಂಗಿಲತ್ತು ಯಾಕ ಸುಮನ ಸಣ್ಣದ ಮಾತು ಹೇಳ್ತೀನಿ ಕೇಳಿ ನಿನಗ ಹೆಂಗಾ ನೋಡ್ರಿ ಯಾರ ಕಣ್ಣಿಗೆ ಕಾಣ್ತಾರೋ ಯಾರು ಇರ್ತಾರೋ ಅವ್ರನ್ನ ಒದರ್ಲಾಕ್ ಬರಂಗಿಲ್ಲ ಯಾರು ಇಲ್ಲೇ ಮಸ ಮತ್ತೇಲಿ ಇರ್ತಾರೋ ಅವ್ರನ್ನ ಒದರ್ಲಾಕ್ ಬರಂಗಿಲ್ಲ ಯಾರು ಕಾಣಂಗಿಲ್ಲ ಅವ್ರ ನಟ ಒದರ್ಬೇಕಿ ನೀನ್ ಅಲ್ಲ ಇಲ್ಲಿ ಇಲ್ಲ ಅನ್ನ ಕೂತವ್ರ ಇಲ್ಲಿ ಅಮ್ಮ ಇಲ್ಲೇ ಮನೆಯಾಗ ಅದಾಳ ಅಮ್ಮ ಅದಿಲ್ಲ ಮನೆಯಾಗ ಅಕಿನ ಒದರಿಲ್ಲ ನೀನು ಅಲ್ಲಾ ಇಲ್ಲಿಲ್ಲ ಅಜಾ ಕೂಡ ಇನ್ನೊಂದ್ ಮಾತಾನ ಏನತ್ತ ಅಲ್ಲಾ ಹೋಗಬಾರಲ್ಲ ತಿ ಬಿಟ್ಟಿಲ್ಲ ಅಲ್ಲ ಇಲ್ಲಿ ಬೋರ್ ತಕ ಒದರ ಬೇಕಾಗೇತಿ ಯಾಕ ಕೇಳ್ಸೈತಿಲ್ಲ ಇನ್ನಮಿ ಕೊಟ್ಟು ಕಿವಿರ ಕೊಟ್ಟು ಕೇಳ್ಸಿರಿ ನಿನ್ನ ಏನು ಹೇಳ್ತೈತಿ ಖುರಾನ ಅಲ್ಲ ಇಲ್ಲಿ ಇಲ್ಲ ಅಂದನವ್ವ ನೀನ ಅಲ್ಲ ಇಲ್ಲಿ ಇಲ್ಲ ಅದಕ್ಕೆ ಒದ್ರಬೇಕಾಗಿತ್ತು ನಾಮಾ ಸ್ಮರಣೆ ಮಾಡ್ಲಕತ್ತಿ ನನ್ನ ಅಮ್ಮ ಜಗತ್ತಿನೊಳಗ ತುಂಬಿ ತುಳ್ಕ್ಯಾಳ ಇಲ್ಲೇ ನಿನ್ನ ಕೈದ ಹೊತ್ತು ನಮಾಜ್ ಮಾಡ್ಬೇಕಾದ್ರೆ ನನ್ನ ಭೂಮಿ ತಾಗಿ ತನ್ನ ಹಣಿ ಓದ ಬಾಗಿಸಿ ಇಟ್ಟಾಗನ ನಮಾಜ್ ಮಾಡ್ಲಾಕ ಬರ್ತೈತಿ ಕರೆ ಭೂಮಿ ನೆಲ ಮ್ಯಾಗ ಕೂತು ನಮಾಜ್ ಮಾಡ್ಬೇಕು ಭೂಮಿ ಬಿಟ್ಟೆನ ಕಡ್ಯಾಕ್ಕೆ ಮಾಡ್ತೀಯಾ ಕುರಾನ್ ಏನು ಹೇಳುತ್ತೆ ನೀ ಯಾವಾಗ ಕುರಾನ್ ಒಳಗೊಂದು ಮಾತು ಹೇಳಿರಿ ಏನಂತೆ ಮಾಕಿ ಕদমೋಕೆ ನೀಚೆ ಜನ್ನತ್ ಐತೆ ಅಂಗಂದ್ರ ತಾಯಿ ಪಾದ ಕೆಳಗೆ ಸ್ವರ್ಗ ಐತೆ ಅಂತ ಹೇಳਿਆನ ಹಾ ಹಾ ಮತ ತೇರ ಅಪ್ಪಾಕಿ ಪಾಕಿ पांव ಕೆ ಯಾಕೆ ಜನ್ನತಿಲ್ಲ ಅದಕ್ಕೊಂದು ಮಾತು ಹೇಳಿರಿಪ್ಪ ಏನ ತಾಯಿ ಪಾದ ಕೆಳಗೆ ಸ್ವರ್ಗ ಐತಿ ಅಪ್ಪನ ಪಾದ ಕೆಳಗಿಲ್ಲ ಇಲ್ಲ ಇಲ್ಲ ಏ ಕುಳಿ ಐಕಿ ಕಡೆ ನೀಟ ಬಸೋನ ಹ ಆಸಕ ಬಸಲರೆ ಮನೆಯಗ ಅಜ್ಜ ಬರಲ ಸರ್ಕ ಹ ಹಾಲ್ಲ ಹ ಒಂದು ಮಾತು ಹೇಳೆನ್ರಿ ಇವ ನನ್ನ ಮೆಟ್ಟಿಗೆ ಅಚ್ಚೆನತ್ರೀ ತಾಳಿ ಕಟ್ಟುಕೊಂಡ ಬಾಂದ ತಾಳಿ ಕಡತಾನ ಅಂತ ಮೆಟ್ಟಿಗೆ ನಾನು ತಾಳಿ ಕಟ್ಟಿ ಮೆಟ್ಟಿಗೆ ಹೆಚ್ಚೆನೆ ಎಂದಿ ಅಚ್ಚಾನ ಗಂಡದ ಹೊಡ್ಡಾಮ ದೊಡ್ಡಾಮ ತಾಳಿ ಕಟ್ಟಿ ಮೆಟ್ಟಿಗೆ ಹೆಚ್ಚಿನ ಅಂತ ಹೇಳ್ತಿ ಅಂದ್ರ ಹ ಒಂದು ಜಾಗನಿಗೆ ನೀ ತಾಳಿ ಕಟ್ಟಂಗಿ ಲಕ್ಷ್ಮಣ ಯಾವಲಿ ಅದೇ ಇಸ್ಲಾಂ ಧರ್ಮದಾಗ ಹಾ ಖಾಲಿ ಬೇರೆ ಐತ್ರಿ ಹೇง ಹೊರಸಲು ಹೊರಗೆ ಇವ ಹಾಂ ಹೊರಸಲ ಒಳಗೆ ನಾವು ಹಾಂ ಮತ್ತು ನಡಬಾರಕ್ಕೊಂದು ಬಿಳಿ ಪರಜಿ ಅದು ಹೆಂಗೆ ಹಂಗ ನನ್ನ ಮಾರಿ ಇದಕ್ಕೆ ಬೇಡ ಇದ್ರ ಮಾರಿ ನನಗೆ ಬೇಡ ನಡು ಪರಜಿ ಮತ್ತು ಅಲ್ಲಿ ಹಿರಿಯರು ಸುಮ್ಮ ಕುಂಡ್ರಾಗಿನ ಒಂದು ಮಾತು ಕೇಳ್ತಾರೆ ಏನಟ ಅಮ್ಮ ತುಜ ಕಬುಲ್ ಹೇಕ್ಯಾಗೆ ಹಾಂ ಬಾಪು ಮುಜೆ ಕಬುಲೆ ಅಂದಾಗ ಭಾಳ ತೀರಾ ಕಬುಲ್ ಹಾಂ ಇಲ್ಲಕಂದ್ರೆ ಪೀಚರ್ ಸರಕೋ ಪಡ್ದ ಲೇಖೀರ ಗದಕೋ ಕೇಳನೆ ಸುಡಗಾಡಕೋ ಇಲ್ಲ ಇಲ್ಲ ಒಳಗಡೆ ಹೋಗೋದನ್ನೇ ಹಂಗ ತಗೊಂಡ ಎಲ್ಲಿ ಕಟ್ಟತಿ ಏನ್ ನೀ ತಾಳಿ ಒಳಗೆ ನೀ ಕಟ್ತೇನು ಇಲ್ಲ ಹೆಣ್ಣು ಮಕ್ಕಳ ಬಳಗದಾರ ಹೆಣ್ಣು ಮಕ್ಕಳಿಗೆ ಕಟ್ತಾರ ಗಂಡ ಮಗ ಬಂದು ಕಟ್ಟಂಗಿಲ್ಲ ಅಲ್ಲಿ ತಾಳಿ ನೀವು ಹೊರಗೆ ಇರ್ತಾನ ಇದ ಬರೀ ಸುಡುಗಾಡ ಕಾಯ್ತಿ ಒಳಗೆ ಒಳಗ್ ಬರ್ತತಿ ನಿನ್ನ ಕೆಲಸ ಇಲ್ಲ ಅಲ್ಲಿ ಒಳಗ್ ಬಂದ ತಾಯಿ ಕಟ್ಟೋದು ಮೈನ ಗಾಂಡ ದೊಡ್ಡ ಗಾಂಡ ಮೆಟ್ಟಿ ಅಂತ ಹೇಳಿ ಮತ್ತೆ ಅದೊಂದು ಹೇಳ ಯಾವ ಜಾಗನಾಗ ಮೆಟ್ಟಿಗೆ ಹಚ್ಚಿದಿ ಎಲ್ಲಿ ಗಾಂಡ ಇದ್ರ ಇರ್ಬೇಕು ಹೆಂಗಪ್ಪ ಮಾಡಿಕೊಂಡ ಹೆಣ್ತಿನ ಯಾವ್ರೆ ಮಗ ಕಣ್ಣು ಎತ್ತಿ ನೋಡ್ತಿದ್ರ ಯಾಕೋ ಮಗನ ನಾನು ಹೆಣ್ತಿನ ಕಣ್ಣು ಎತ್ತಿ ಯಾಕೆ ನೋಡ್ತಿ ಹೇಳಿ ಕೇಳುವಂತ ಇರಬೇಕು ಒಳಗ ಕಾವ್ ಕರಿಯದ ಗಾಂಡಪ್ಪ ಹುಚ್ಚ ಗಾಂಡ ಅಂತ ಗಂಡ ತಿಂಗ್ಳಿಗೊಮ್ಮೆ ಜೋಲಿ ಹೊಡೀಲಿ ಕರಿ ಯಾವ್ದು ಸಹಿತ ಕೇಳ್ತೈತಿ ಜೋಲಿ ಅಂದ್ರೆ ತಿದ್ದಿರ್ಬೇಕ್ರೆ ಅದನ್ನ ಹೇಳಕ್ ಹತ್ತದಿಲ್ಲಿ ಯಾರಿಗೆ ಅಂತ ಗಂಡ ಕೇಳತತೆ ಯಾವ್ರೆ ಮಗ ಹೆಂಟಿ ನೋಡಲಕತ್ತೆ ಅಂದ್ರೆ ಯಾಕೋ ಯಾಕೋ ಆಗಲ್ಲ ಹೈಲತ್ತಿದೆ ನಮ್ಮನಿ ಮುಂದೆ ತತ್ತಿ ಹ್ ಕಿದು ಶಾಣೆ ಗಂಡಲ್ರಿ ಇದು ಶಾಣೆ ಗಂಡla ಮಾಡ್ಕೊಂಡು ಹೆಂಟಿನ ಹ್ ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಕೊಟ್ಟು ಬಂದದಿ ಮಾಡ್ಕೊಂಡು ಹೆಂಟಿನ ಯಾವಾಗ ಪುರಾಣಲೇಕಿ ಬಾಯಿ ತುಂಡಿಯಲ್ಲ ಹ್ ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು ಕೌರವ್ರ ಕೈಯ್ಯಾಗ ಸೋಲಾಗಿತ್ತು ಪಾಂಡವರಿಗೆ ಪಾಂಡವರಿ ಎಲ್ಲಾ ಸೋತ್ರ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲಾ ಸೋತ್ರ ರಾಜ್ಯ ಸಹಿತ ಮೊದಲು ಮಾಡಿ ಚೋಳಂಗೆ ಕೂತಿದ್ರು ಕೆಳಗ ಚೆಂಡ್ ಹಾಕಿ ಕೂತಿದ್ದ ಧರ್ಮರಾಜ ಧರ್ಮರಾಜ ದುರ್ಯೋಧನ ಒಂದು ಮಾತು ಹೇಳ್ತಾನ ಏನಂತ ಯಾಕೋ ಧರ್ಮ ಎಲ್ಲ ಸೋತ ನೀ ಎಲ್ಲ ಸೋತನಿ ತ್ಯಾಗ ಚೆಂಡ್ ಹಾಕೇದೆ ಮಗನ ಚಿಂತಿ ಮಾಡ್ಲತ್ತೇದಿ ಚಿಂತೆ ಮಾಡ್ಲಕ್ಕ ಹಚ್ಚೇದಿ ಚಿಂತೆ ಮಾಡಬೇಡ ಆಹಾ ಇನ್ನ ಒಂದು ಬೆಲೆ ಭಾಳ ಬದುಕೈತಿ ಮನೆಯಾಗ ಏನೋ ಏನೊಂದು ವಸ್ತು ಐತಿ ನಿನ್ನ ಮನೆಯಾಗ ಯಾವ್ದ ಆ ಅದನೊಂದು ಅದನೊಂದು ಝರ್ ತಂದ ಪಗಡಿ ಆಟದೊಳಗೆ ಹಚ್ಚಿ ನೀ ಗೆದ್ದೆ ಅಂದ್ರ ನೀ ಗೆದ್ದೆ ಅಂದ್ರ ಹಿಂದ ಇಟ್ಟು ಏನು ಸೋತೋದಿಲ್ಲ ಇದನ್ನ ಅಷ್ಟು ಎಲ್ಲ ನಿಂದ ನಿನ್ನ ತಿರಿ ಕೊಟ್ಟು ಬಿಡ್ತ ನಂದು ಕೊಟ್ಟು ಬಿಡ್ತ ನಂದು ಇವ ಧರ್ಮ ಬಾಳ ಹೌಸ ಅದ ಏನು ಏನು ಕೇಳ್ತಿ ಕೇಳಿ ಹಚ್ಚತ ನಂದಿವ ನಾ ಎಲ್ಲ ಅಂತೂ ಸೋತನಿ ಯಾಕೆ ಮಾತು ಹೇಳಕತ್ತೀನಂದ್ರೆ ಗಂಡ ಮೆಟ್ಟಿಗೆ ಹಚ್ತಾನ ಅಂತ ಹೇಳ್ಯಾನ್ರೀ ಆ ಮಾತಿಗೆ ಮಾತು ಮುರಿಲತ್ತೀನಿ ಅಂದ್ರೆ ಯಾವಾಗ ಹೇಳ್ತಾನ ನೀನು ಹೆಣ್ ತಿದಾಳ ದ್ರೌಪದ ಅಂದ ಹಚ್ಚು ಆಕೀನ ಬೆಲೆಬಾಳುವ ವಸ್ತು ಐತಿ ಅದ ಆಕಿನ ತಂದು ಹಚ್ಚು ಪಗಡಿ ಆಟದಾಗ ಆಕೀನಿ ಇಟ್ಟು ಸೋ ನೀ ಗೆದ್ದೆ ಅಂದ್ರೆ ಎಲ್ಲ ನಿಂದ ಕೆರೆ ಕೊಡ್ತಾನೆ ಇವು ಏನು ಮಾಡ್ಯಾನ್ರಿ ಅವಾಗ ಮೆಟ್ಟಿಗೆ ಹಚ್ಚು ಗಾಂಡಿ ಕಣದಳ ಕಣ್ದಾಳ ಗಂಡ ಮಾಡ್ಕೊಂಡ ಮಾತು ಕೇಳಿ ತಂದ ಪಗಡಿ ಆಡದೊಳಗಿಟ್ಟು ಸೋತಿ ಅಲ್ಲೋ ನಾನು ಹೆಂಗ ಮೆಟ್ಟಿಗೆ ಓ ನೀ ಗಾಂಡ್ರ ಮಾರಿ ಅವನ ಅವ್ ಧರ್ಮರಾಜ ಕ್ಯೂ ಬಂದ ನೋಡ್ರಿ ಪೋತ್ ರಾಜ್ ಪೋತ್ ರಾಜಕೊಂಡು ಹೇಳ್ತೀನಿ ಯಾವ ಕೈಯಾಗ ಕೊಟ್ಟ ಬಂದಿ ಅಂದ್ರೆ ನೀ ನನ್ನ ಮೆಟ್ಟಿಗೆ ಹಚ್ಚು ಅಲ್ಲ ಆದ್ರೆ ನಿನ್ನ ಮಾತ್ರ ನಾ ಮೆಟ್ಟಿಗೆ ಹಚ್ಚೇನ್ ನೋಡ ಯಾವಲ್ಲಿ ತುಂಡಿ ಅಲ್ಲಿ ಪೂವ ಹೇಳಿ ಕೇಳಿ ಹೆಂಗ ನಿನ್ನ ಮಾತ್ರ ಹೆಂಗ ಯಾವ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡೋಗಿದ್ದ ಯಮರಾಜ ಸತ್ಯವಾನನ ಪ್ರಾಣ ತಗೊಂಡು ತಗೊಂಡೋಗಿದ್ದ ಯಮರಾಜ ಯಮರಾಜನ ಸಂಗಟ ಯಮಲೋಕಕ್ಕೆ ಹೋಗಿ ಯಾರು ಯಮರಾಜನ ಸಂಗಟ ಹೋರಾಡಿ ನನ್ನ ತಾಯಿ ಸಾವಿತ್ರಿ ಸತ್ತ ಗಂಡ ಸತ್ತ ಗಂಡಿರ ಪ್ರಾಣ ತೋಣ ಮೆಟ್ಟಿಗೆ ಹಚ್ಚಿ ಬಿಟ್ಟ ಜಗದಾಗ ಸತ್ಯವನ ಸಾವಿತ್ರಿ ಹೆಸರಿ ಮಾಡಿ ಮೂಡಲ್ಲಿ ಮುಳುಗಲೆ ಸೂರ್ಯ ಚಂದ್ರ ಇರುವವರಿಗೆ ನಾಮ ಕೂಗಿಡ್ತದ ಮಾಡ ಮತ್ತಿನ ಪರಮಾತ್ಮ ದೊಡ್ಡ ಮಂದಿ ಮತ್ತೆ ಇವ ಸಾತ್ ಹೇಳ್ತಿನ ಇವ್ ಮೇಟಿಗೆ ಹಚ್ತಾನ ಇರು ಕೂಡ ಮತ್ತೊಂದು ಕಡೆ ಎನಿಕ್ ಹಾಕಿರ್ತಾನ ನೀವು ಮೇಟಿಗೆ ಹಚ್ಚ ಇವ್ ಮೇಟಿಗೆ ಹಚ್ಚು ಕಂಡ ನೀ ಅಲ್ಲ ಮಾ ಇದು ಅಲ್ಲದ ಇನ್ನೊಂದ್ರಿ ಏನ ಇಪ್ಪ ಪರಮಾತ್ಮ ದೊಡ್ಡವ ಪರಮಾತ್ಮನು ಒಂದಾನೊಂದು ಟೈಮ್ ಹೇಳ್ತಿನ ಒಬ್ರಿಗೆ ಕೊಟ್ಟನ ಪಾರ್ವತಿನ ಹೆಂಗ ಶಿವಪುರಾಣ ಓದಿ ನೋಡು ನಾವ್ ಇಷ್ಟು ತೇಜ್ ಮೇಲೆ ಬಂದ ಹೆಣ್ಣು ಬೆಳೆಸಲಕ್ ನಿರ್ತಿವಿ ಅಂದ್ರೆ ಒಂದ ಪುರಾಣ ಓದ್ಲಾಕ್ ಬರಂಗಿಲ್ಲ ನಿನ್ನ ಪುರಾಣ ಓದಿದಾಗ ನಮಗೂ ಇಲ್ಲಿ ಸಾಗ್ತೈತಿ ಕರಿ ಇಟ್ಲ ನಮ್ಮ ಶಕ್ತಿ ಪುರಾಣ ಓದಿದ ಅಟ್ಲ ಕೆಲಸ ಕೊಡಂಗಿಲ್ಲ ಶಿವ ಕಿತ್ತಾಕ್ ಬೇಕಾಗ್ತೈತಿ ಹಂಗ ಯಾಕಂದ್ರ ಯಾವ ಎತ್ತು ಎಟ್ಟು ಓಡ್ತೈತಿ ಮುಗ್ದಣ್ ಹಾಕ್ಬೇಕಾದ್ರೆ ಎಲ್ಲಾ ಅಭ್ಯಾಸ ಆಗಬೇಕ ಪರಮಾತ್ಮ ರಾವಣ ಕೂತು ಪರಮಾತ್ಮನ ಕೂತು ತಪ್ಪಾಗ ಇದ್ದ ರಾವಣ ರಾವಣ ರಾವಣನ ಬಾಪ್ ಯಾವ ತಪ್ಪಕ್ಕೆ ಮೆಚ್ಚಿ ಪರಮಾತ್ಮ ಪ್ರತ್ಯಕ್ಷ ಅದು ಪ್ರತ್ಯಕ್ಷ ಆಗಿ ಬಂದು ಕೇಳತಾನ ಏನು ಬಿಡ್ತಿ ಬೇಡ ಏನು ಬೇಡ್ತಿ ಬೇಡ ರಾವಣ ಹಾಂ ನೀನು ತಪ್ಪಕ್ಕೆ ಮೆಚ್ಚಿ ನಿನಗೆ ಕೇಳಿದ ಕೊಡ್ತೀನ ಅಂದ ಅವಾಗ ರಾವಣ ಏನು ತಾನ ರಾವಣಂದ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತು ಬೇಡ ಎಲ್ಲ ಐತನಂತೆ ಆಮೇಲೆ ತುಂಬಿ ತುಳ್ತೈತಿ ಇದೇನು ನನಗೆ ಬೇಕಾಗಿಲ್ಲ ನಾ ಕೇಳಿದ ಕೊಡ್ತೀನಿ ನಂಗೆ ನನಗೆ ವಚನ ಕೊಟ್ಟರೆ ಕೇಳ್ತೀನಿ ನೀನು ನಂದ ಅವಾಗ ಅವಾಗ ಹೇಳ್ತಾನ ಓ ಕೊಡ್ಲಾಕ ಬಂದ ನೀ ಏನು ಕೇಳ್ತಿ ಕೇಳು ಅಂದ ಆ ಸಾವು ಒಂದು ಬಿಟ್ಟು ಏನು ಕೇಳ್ತಿ ಕೇಳಿ ಅಂದಾಗ ಅವಾಗ ಹೇಳ್ದೀವ ಏನತಾನ ನೀನು ಹೆಂಡ್ತಿ ಪಾರ್ವತಿನ ಕೂಡ ನನ್ನ ಸಂಗಟ ಕಳ್ಸನಲ್ಲ ಅಂಕ ಕಂದ ಅವ ಹೇಳ್ದ ಪಾರ್ವತಿನ ಕಳಿಸಿ ಕೂತಗೆಲ್ಲ ಕೈಲಿ ಆಗಲ್ದ ಪರಮಾತ್ಮ ನೀನು ಅವ ನೀ ಹೆಂಗೆ ರೀ ನಿಮ್ಮ ಮೈಟಿ ಹಸ್ತಿಯ ಎಲ್ಲಿ ಮೇಟಿಗೆ ಜಗಳವವ ಜಗಳವ ಯಾವ್ನ ಕೈಯಾಗೆ ಕೊಟ್ಟು ಕಳ್ಸ್ಯಾನ ಇವ್ನ ತಗದ್ರೆ ಅವಟ್ಟು ಅವ್ರೊಟಲ್ಲಿ ಪಗಡಿ ಆಟದೊಳಗೆ ಇಟ್ಟು ಸೋತಾರು ಇವರೊಟ್ಟಿಗೆ ಸ್ಪಟದಾಗ ಇಟ್ಟು ಸೋತಿಂದ್ರೆ ತಿಂದ್ರ ಕಂತ ಕಂಡದ ಇವ್ರು ಇವ್ರ ಗಂಡ್ರು ಬೇರೆ ಇವ್ರು ನಿನ್ನ ಮಣ್ಣು ಮುಕ್ಸಲಾಕ ನನಗೆ ಬಾಳು ತತ್ತಂಗಿಲ್ಲ ನೀ ಎಟ್ ನೀರ್ನ್ಯಾಗ ಮುಣಗತಿ ಎಟ್ಟು ನೀರ್ನ್ಯಾಗ ಮೀನ ಹಿಡಿತಿ ಅನ್ನೋದು ನಿಂದಾಲ ತೆಗೆದು ಬಿಟ್ಟವ್ ನೀನು ತಳಕೋತೀ ನನಗ ಬಂದಂಗ ಬಂದಂಗಡಿಯ ಬಂಗಾರ ಗಿಂಡಿ ಕೇಳಬಾರ್ದು ಕೇಳಿ ಅಂದ್ರೆ ಅದೇನಂತರ ಕೇಳಿ ಹಾದಿರಿ ಮೂರು ಮಂದಿ